ಜೈನಕಾಶಿ ಎಂದು ಪ್ರಸಿದ್ಧಿ ಪಡೆದಿರುವ ಮೂಡುಬಿದಿರೆಯ ಹಿರಿಮೆಯನ್ನು ಶಿಕ್ಷಣ ಕಾಶಿಯನ್ನಾಗಿ, ಸಾಂಸ್ಕೃತಿಕ ನಗರಿಯನ್ನಾಗಿ ದೇಶ ವಿದೇಶಗಳಲ್ಲಿ ಪಸರಿಸಿದ್ದು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ. ಇದಕ್ಕೆ ಕಾರಣ ಡಾಕ್ಟರ್ ಮೋಹನ್ ಆಳ್ವಾ ಅವರ ವಿಷನ್ ಮತ್ತು ದೂರದೃಷ್ಟಿ. ಇಲ್ಲಿ ಎಳೆಯ ಮಕ್ಕಳಿಂದ ಹಿಡಿದು ಸ್ನಾತಕೋತ್ತರ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ಒಂದೇ ಸೂರಿನಡಿಯಲ್ಲಿ ವಿದ್ಯಾದಾನ ಮಾಡುತ್ತಿರುವುದು ನಿಜಕ್ಕೂ ಈ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎಂ ಮೋಹನ್ ಆಳ್ವರ ಪರಿಶ್ರಮಕ್ಕೆ ಹಿಡಿದ ಕೈಗನ್ನಡಿ. ಶಿಕ್ಷಣ ರಂಗದಲ್ಲಿ ಅವರು ಹಿಂದೆ ಮಾಡಿರುವ ಮತ್ತು ಈಗಲೂ ಮಾಡುತ್ತಿರುವ ಪ್ರಯೋಗಗಳು ಎಲ್ಲವೂ ಯಶಸ್ವಿ ಆಗಿದೆ ಅನ್ನೋದು ನಿಜಕ್ಕೂ ವಿಸ್ಮಯ. ಶಿಕ್ಷಣ ರಂಗದಲ್ಲಿ ತುಂಬಾ ನಿರ್ಲಕ್ಷ್ಯಕ್ಕೆ ಒಳಗಾದ ಕ್ಷೇತ್ರ ಅಂದರೆ ಅದು ಎಳೆಯ ಮಕ್ಕಳ ಕಲಿಕೆ ಅಂದರೆ ತಪ್ಪಾಗಲಾರದು. ಸರಕಾರ ಒಂದಿಷ್ಟು ಅಂಗನವಾಡಿಗಳನ್ನು ತೆರೆದಿದ್ದರೂ ಅವುಗಳು ಮಕ್ಕಳ ಕನಸಿಗೆ ಪೂರಕವಾಗಿಲ್ಲ ಅನ್ನುವುದನ್ನು ಎಲ್ಲರೂ ಒಪ್ಪುತ್ತಾರೆ. ತುಂಬಾ ಸೃಜನಶೀಲತೆ ಇರುವ ಆ ಮಕ್ಕಳ ಕನಸುಗಳಿಗೆ ರೆಕ್ಕೆ ಕಟ್ಟುವ ಒಂದು ವ್ಯವಸ್ಥೆ ಬೇಕು ಅನ್ನುವುದು ಶಿಕ್ಷಣ ತಜ್ಞರ ಅನಿಸಿಕೆ. ಅದು ಮೂಡುಬಿದಿರೆಯಲ್ಲಿ ಸಾಕ್ಷಾತ್ಕಾರ ಆಗಿದೆ. ಸದಾ ಹುಚ್ಚು ಮನಸ್ಸು ಕಟ್ಟಿಕೊಂಡು ಓಡುವ ಆಳ್ವರು ತಮ್ಮ ತಂದೆ ದಿವಂಗತ ಮಿಜಾರುಗುತ್ತು ಆನಂದ ಆಳ್ವರ ಸ್ಮರಣಾರ್ಥ ಆನಂದ ಸ್ವರೂಪ ಎಂಬ ಆಕರ್ಷಕವಾಗಿರುವ ಶಿಕ್ಷಣ ಸಂಕೀರ್ಣವನ್ನು ನಿರ್ಮಿಸಿ ಲೋಕಾರ್ಪಣೆ ಮಾಡಿದ್ದಾರೆ. Play school, nursery, L K G, U K G ಒಂದರಿಂದ ಐದನೇ ತರಗತಿಯ ಮಕ್ಕಳಿಗೆ ಇಲ್ಲಿ ಕಲಿಯಲು ಅವಕಾಶ ಕಲ್ಪಿಸಲಾಗಿದೆ. ಈ ಶಿಕ್ಷಣ ಸಂಕೀರ್ಣದ ಉದ್ಘಾಟನೆಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ಡಿಸೆಂಬರ್ ಹತ್ತರಂದು ಗಣ್ಯರ ಸಮ್ಮುಖದಲ್ಲಿ ನೆರವೇರಿಸಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಹೈಟೆಕ್ ಶಿಕ್ಷಣ ಸಂಸ್ಥೆಗಳು ಡೊನೇಷನ್ನಿನ ಜೊತೆಗೆ ಲಕ್ಷಾಂತರ ಶುಲ್ಕವನ್ನು ಪಡೆಯುವುದು ಮಾಮೂಲಿಯಾಗಿದ್ದು, ಶಿಕ್ಷಣ ಇಂದು ಬಹುದೊಡ್ಡ ವ್ಯಾಪಾರ ಆಗಿದೆ. ಆದರೆ ಡಾಕ್ಟರ್ ಮೋಹನ್ ಆಳ್ವಾ ಅವರಿಗೆ ಶಿಕ್ಷಣ ಒಂದು ಪ್ಯಾಷನ್, ಒಂದು ದೊಡ್ಡ ಕನಸು. ಇಲ್ಲಿ ಕೂಡ ಆಳ್ವರು ಅದೇ ರೀತಿಯ ಪ್ರಯೋಗ ಮಾಡಿದ್ದಾರೆ. ಆಳ್ವಾಸ್ ಕಿರಿಯ ಪ್ರಾಥಮಿಕ ಶಾಲೆಯು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಅನುವು ಆಗುವಂತೆ ಉತ್ಕೃಷ್ಟ ಗುಣಮಟ್ಟದ ಶಿಕ್ಷಣವನ್ನು ಕಡಿಮೆ ಶುಲ್ಕದಲ್ಲಿ ನೀಡುತ್ತಿದೆ. ಈ ಶಾಲೆಯು ಇತರ ಶಾಲೆಗಳಿಗೆ ಮಾದರಿಯಾಗಿದೆ. ಶಾಲೆಯ ಹೊರಾಂಗಣದಲ್ಲಿ ಮಕ್ಕಳಿಗೆ ಪ್ರಿಯವಾದ ಜನಪ್ರಿಯ ಹಾಸ್ಯಚಿತ್ರದ ಪಾತ್ರಗಳ ಮೂರ್ತಿಯನ್ನು ಹಾಗೂ ಒಳಾಂಗಣದಲ್ಲಿ ಗಾಂಧೀಜಿಯ ಪ್ರತಿಮೆಯನ್ನು ಇರಿಸಲಾಗಿದೆ. ಅದೇ ರೀತಿ ಕಲಾವಿದ ವೆಂಕಿ ಫಲಿಮಾರು ಅವರ ಕೈಚಳಕದಿಂದ ಮೂಡಿದ ಟೆರೆಕೊಟ್ಟಾ ಶೈಲಿಯ ಪ್ರತಿಮೆಗಳು ಶಾಲೆಯ ಸೊಬಗನ್ನು ಇಮ್ಮಡಿಗೊಳಿಸಿವೆ.
ಇನ್ನು ಶಾಲೆಯ ಒಳಾಂಗಣದಲ್ಲಿ ಖ್ಯಾತ ಛಾಯಾಗ್ರಾಹಕರು ಸೆರೆ ಹಿಡಿದ ವನ್ಯಜೀವಿಗಳ ಚಿತ್ರಪಟಗಳನ್ನು ಇರಿಸುವ ಮೂಲಕ ಎಳೆಯ ವಯಸ್ಸಿನಲ್ಲೇ ವಿದ್ಯಾರ್ಥಿಗಳಿಗೆ ಪರಿಸರದ ಪರಿಚಯ ಹಾಗೂ ಜೀವಿಗಳ ಕುರಿತು ಕಾಳಜಿ ಮೂಡಿಸುವಂತೆ ಮಾಡುತ್ತಿದೆ. ಈ ಸಂಕೀರ್ಣವು ವಿಶಾಲವಾದ ತರಗತಿಯ ಕೊಠಡಿಗಳನ್ನು ಹೊಂದಿದ್ದು ವಿದ್ಯಾರ್ಥಿಗಳಿಗೆ ಹಿತವಾದ ಆಸನದ ವ್ಯವಸ್ಥೆ ಕಲ್ಪಿಸಲಾಗಿದೆ. ಮಕ್ಕಳ ಮನಸ್ಸಿಗೆ ಮುದ ನೀಡುವ ಸಲುವಾಗಿ ಹಾಸ್ಯ ಚಿತ್ರಗಳ ಪಾತ್ರವನ್ನು ಗೋಡೆಯ ಮೇಲೆ ಚಿತ್ರಿಸಲಾಗಿದೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಚಟುವಟಿಕೆಗಳ ಜೊತೆಗೆ ಮೌಲ್ಯಾಧಾರಿತ ಶಿಕ್ಷಣವನ್ನು ಒದಗಿಸಲಾಗುತ್ತದೆ. ಶಾಲೆಯ ಒಳಾಂಗಣ ಹಾಗೂ ಹೊರಾಂಗಣದಲ್ಲಿ ವಿದ್ಯಾರ್ಥಿಗಳಿಗೆ ಆಟವಾಡಲು ವಿವಿಧ ಸಲಕರಣೆಗಳು ಕೂಡ ಲಭ್ಯವಿದೆ. ವಿದ್ಯಾರ್ಥಿಗಳನ್ನು ಪರಿಸರದ ಜೊತೆ ಬೆರೆಯುವಂತೆ ಮಾಡಲು ಲಂಡನ್ ಬಸ್, ಆಳ್ವಾಸ್ ಟ್ರೈನ್ ಹಾಗೂ ಪಾಂಡಾ ವಾಹನಗಳನ್ನು ಪರಿಚಯಿಸಿದ್ದಾರೆ. ಮೌಲ್ಯಾಧಾರಿತ ಶಿಕ್ಷಣ, ವಿವಿಧ ಚಟುವಟಿಕೆಗಳು, ಪರಿಸರ ಪ್ರೇಮ, ನೀತಿ, ಸಂಸ್ಕೃತಿಯನ್ನು ಎಳೆಯ ವಯಸ್ಸಿನಲ್ಲೇ ವಿದ್ಯಾರ್ಥಿಗಳಿಗೆ ನೀಡುತ್ತಿರುವುದು ಎಷ್ಟು ಒಳ್ಳೆಯದಲ್ವಾ? ನಾವು ಈ ಶಾಲೆಯಲ್ಲಿ ಕಲಿಯಬೇಕು ಎನ್ನುವ ಆಲೋಚನೆ ನಮ್ಮಲ್ಲಿ ಬಂದಿದ್ರೆ ಅದು ಸಹಜವೇ ಬಿಡಿ. ಮಕ್ಕಳ ಕನಸುಗಳ ಕ್ಯಾನ್ವಾಸ್ ತುಂಬಾ ದೊಡ್ಡದು ಎಂದು ಡಾಕ್ಟರ್ ಆಳ್ವಾ ಅವರು ಹೇಳುತ್ತಾರೆ. ಅದಕ್ಕೆ ಫ್ರೇಮ್ ಹಾಕಿ ಇಡುವುದಕ್ಕಿಂತ ತೆರೆದ ಬಯಲಿನಲ್ಲಿ ಇಡುವುದು ಹೆಚ್ಚು ಆನಂದದಾಯಕ ಎಂದು ಅವರ ಅಭಿಪ್ರಾಯ. ಅದಕ್ಕೆ ಪೂರಕವಾಗಿ ಕಳೆದ ವರ್ಷ ತಮ್ಮನ್ನು ಅಗಲಿದ ತನ್ನ ತಂದೆಯವರ ಹೆಸರಿನಲ್ಲಿ ಈ ಆನಂದ ಸ್ವರೂಪ ತಲೆ ಎತ್ತಿ ನಿಂತಿದೆ. ವಿದ್ಯಾರ್ಥಿಗಳಿಗೆ ಅನನ್ಯ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ಈ ಗುಬ್ಬಚ್ಚಿಗೂಡಿನಲ್ಲಿ ಕಲಿಯುವ ಮಕ್ಕಳು ನಿಜಕ್ಕೂ ಧನ್ಯರು.
ಶಿಕ್ಷಣದಲ್ಲಿ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ, ಪದವಿ ಪೂರ್ವ ಶಿಕ್ಷಣ, ಪದವಿ, ಉನ್ನತ ಶಿಕ್ಷಣ, ಹೀಗೆ ಹಲವಾರು ಘಟ್ಟಗಳಿದೆ. ಇದರಲ್ಲಿ ಬಹಳ ಮುಖ್ಯ ಒಂದು ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ ಬಹಳ ಮುಖ್ಯ. ಹೇಗೆ ಒಂದು ಕಟ್ಟಡವನ್ನು ಕಟ್ಟುವಾಗ ಪಂಚಾಂಗ ಗಟ್ಟಿದ್ದರೆ ಮುಂದೆ ಎಷ್ಟು ಅಂತಸ್ತನ್ನು ಕಟ್ಟಬಹುದೋ, ಬಲಾಢ್ಯವಾದಂಥ ಕಟ್ಟಡವನ್ನು ಕಟ್ಟಬಹುದೋ, ಅದೇ ರೀತಿ ಶಿಕ್ಷಣದಲ್ಲೂ ಕೂಡ ಈ ಕಾಲದಲ್ಲಿ ಪ್ರಾಥಮಿಕ ಶಿಕ್ಷಣ, ಪ್ರೌಢ ಶಿಕ್ಷಣ ಗಟ್ಟಿಯಾಗಿದ್ದರೆ ಮುಂದೆ ಪದವಿ ಮತ್ತು ಉನ್ನತ ಶಿಕ್ಷಣ ಮಾಡಲಿಕ್ಕೆ ಕಷ್ಟ ಸಾಧ್ಯ ಅಲ್ಲ. ಈ ದೃಷ್ಟಿಯಲ್ಲಿ ಆಳ್ವಾಸ್ ಸಂಸ್ಥೆ ಪ್ರಾಥಮಿಕ ಶಿಕ್ಷಣಕ್ಕೆ ಬಹಳಷ್ಟು ಒತ್ತನ್ನು ಕೊಡ್ತಾ ಇದ್ದೇವೆ. ಇಡೀ ಒಂದು ನಮ್ಮ ಶಿಕ್ಷಣದ ವ್ಯವಸ್ಥೆಯಲ್ಲಿ ಕನ್ನಡ ಮಾಧ್ಯಮ, ಇಂಗ್ಲೀಷ್ ಮಾಧ್ಯಮ, C B S C, I C S C ಸಿಸ್ಟಮ್ಗಳೆಲ್ಲ ನಮ್ಮ ನಾಡಿನಲ್ಲಿರುವುದು ನಮಗೆಲ್ಲ ಗೊತ್ತಿರುವ ವಿಚಾರ. ಈ ದೃಷ್ಟಿಯಲ್ಲಿ ನಾವು ಇದೆಲ್ಲವನ್ನು ಪ್ರಾಥಮಿಕ ಶಿಕ್ಷಣದ ಮೊದಲೇ ಅದು ಇಡೀ ಪ್ರಚಲಿತ ಇರುವಂಥ L K G, U K G ಇದರ ಮುಖಾಂತರ ಇವತ್ತು ನಡಿಬೇಕಾಗ್ತದೆ. ಈಗಂತೂ ತಂದೆ ತಾಯಿಗಳು ತಾವು ಜನ್ಮ ಕೊಟ್ಟಂಥ ಒಂದೆರಡು ಮಕ್ಕಳನ್ನು ಶಿಕ್ಷಣದ ವಿಷಯದಲ್ಲಿ ಬಹಳ ಜಾಗರೂಕತರಾಗ್ತಾ ಇದ್ದಾರೆ. ಮೂರು ವರ್ಷದಲ್ಲಿ ಮಕ್ಕಳನ್ನು ತಂದು ಶಾಲೆಗಳಲ್ಲಿ ಪೂರ್ವ ಪೂರ್ವ ಒಂದು ನಿರ್ಧಾರವಾಗಿ ಅವರಿಗೆ ಶಿಕ್ಷಣ ಕೊಡುವಂಥ ವ್ಯವಸ್ಥೆಗೆ ಬರ್ತಾರೆ. ಆಗ L K G U K G ಎಂಬುದು ಅನಿವಾರ್ಯ. ಈ ಈ ಈ ದೃಷ್ಟಿಯಲ್ಲಿ ನಾವು ಆಳ್ವಾಸ್ ಸಂಸ್ಥೆ ಸಂಪೂರ್ಣ ಇವತ್ತು ಕನ್ನಡ ಮಾಧ್ಯಮದ ಸಿಸ್ಟಮೇ ಒಂದು ಬೇರೆ, ಇಂಗ್ಲೀಷ್ ಮಾಧ್ಯಮದ ಸಿಸ್ಟಮೇ ಬೇರೆ, ಸಿ ಬಿ ಎಸ್ ಸಿಯ ಸಿಸ್ಟಮೇ ಬೇರೆ, ಇನ್ನೀಗ ಈ ವರ್ಷ I C S ಸಿನ ಸಿಸ್ಟಮೇ ಬೇರೆ ಮಾಡಿ ಇಟ್ಟುಕೊಂಡು ಪ್ರಾಥಮಿಕ ಶಿಕ್ಷಣವನ್ನು ಕೂಡ ಸಪ್ರೇಟಾಗಿ ಇಟ್ಟುಕೊಂಡು ಪ್ರೌಢ ಶಿಕ್ಷಣವನ್ನು ಸಪ್ರೇಟಾಗಿ ಇಟ್ಟುಕೊಂಡು ಹೋಗ್ತಾ ಇದ್ದೇವೆ. L K G U K ಜಿಯನ್ನು ನೋಡಲಿಕ್ಕೆ ಅಲ್ಲಿರುವ ಒಂದು ಕಟ್ಟಡವೇ ಬೇರೆ, ಅಲ್ಲಿರುವ ಸಿಸ್ಟಮೇ ಬೇರೆ, ಅಲ್ಲಿರುವ ಮುಖ್ಯೋಪಾಧ್ಯಾಯರು ಮತ್ತು ಅಲ್ಲಿ ಶಿಕ್ಷಕರೇ ಎಲ್ಲ ವ್ಯವಸ್ಥೆಯೇ ಒಂದು ಬೇರೆ ಆಗಿಟ್ಟುಕೊಂಡು, ಆಮೇಲೆ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಅಲ್ಲೂ ಕೂಡ ಹಾಗೆ ಒಂದು ಮುಖ್ಯೋಪಾಧ್ಯಾಯರುಗಳು, ಶಿಕ್ಷಕರುಗಳು, ಆ ವ್ಯವಸ್ಥೆಗಳೇ ಬೇರೆ ಇದ್ದುಕೊಂಡು, ಇನ್ನು ಆರು ಏಳು ಎಂಟನ್ನು ಇದನ್ನು ಸಪ್ರೇಟ್ ಮಾಡಿ ಅಲ್ಲೂ ಕೂಡ ಒಂದು ಮುಖ್ಯೋಪಾಧ್ಯಾಯರಿದ್ದುಕೊಂಡು ಅಲ್ಲೇ ಶಿಕ್ಷಕರ ವರ್ಗ ಮತ್ತು ಕಟ್ಟಡದ ವ್ಯವಸ್ಥೆ ಬೇರೆ ಇದ್ದುಕೊಂಡು, ಇನ್ನು ಬಹಳ ಮುಖ್ಯವಾಗಿ ಇರುವಂಥ ಒಂಬತ್ತು ಹತ್ತು ನಿರ್ಧಾರ ಆಗುವಂಥ ಸಮಯ, ಇಂಥ ಸಮಯದಲ್ಲೂ ಕೂಡ ಅವರನ್ನು ಪ್ರತ್ಯೇಕವಾಗಿ ಇಟ್ಟುಕೊಂಡು ಅಲ್ಲೂ ಕೂಡ ಒಂದು ಒಳ್ಳೆಯ ಒಂದು ಹೆಡ್ಮಾಸ್ಟರ್ಗಳನ್ನು, ಶಿಕ್ಷಕರನ್ನು ಎಲ್ಲ ಇಟ್ಟುಕೊಂಡು ನಡೆಯುವಂಥ ಕೆಲಸ. ಈ ದೃಷ್ಟಿಯಲ್ಲಿ ನನ್ನ ತಂದೆ ಹೆಸರಿನಲ್ಲಿ ಆನಂದ ಸ್ವರೂಪ ಎಂಬ ಹೆಸರನ್ನು ಇಟ್ಟುಕೊಂಡು ಒಂದು L K G U K ಜಿಯ ಸಿಸ್ಟಮಿನ ಒಂದು ವ್ಯವಸ್ಥೆಯನ್ನೇ ನಾವು ಸಪರೇಟಾಗಿ ನಾವು ಇಟ್ಟುಕೊಂಡಿದ್ದೇವೆ. ಪುತ್ತಿಗೆಯಲ್ಲಿ ನಾವು ಇಟ್ಟುಕೊಂಡಿದ್ದೇವೆ. ಇಟ್ಟುಕೊಂಡು ಈಗ ನಡೀತಾ ಇದೆ. ನನಗೆ ಬಹಳ ಸಂತೋಷ. ಬಹಳಷ್ಟು ಮಕ್ಕಳು ಇದರ ಪ್ರಯೋಜನ ಪಡೀತಾ ಇದ್ದಾರೆ. ಇದು ಎಂದೂ ಒಂದು ವ್ಯಾಪಾರೀಕರಣ ಆಗಬಾರ್ದು ಎಂಬ ಒಂದು ದೃಷ್ಟಿಯಿಂದ ಮತ್ತು ಅಲ್ಲಿಯ ವ್ಯವಸ್ಥೆ ಮಟ್ಟಿನಲ್ಲಿ ಯಾವುದೇ ತೊಂದರೆ ಆಗದಾಗೆ ಎರಡನ್ನು ಬಹಳ ಜಾಗರೂಕತೆಯನ್ನು ನಾವು ಇಟ್ಟುಕೊಂಡಿದ್ದೇವೆ. ವ್ಯವಸ್ಥೆಯು ಕೂಡ ಇವತ್ತು ನಮ್ಮ ಮಕ್ಕಳಿಗೆ ಅಂಥ ಒಂದು ಮನಸ್ಸನ್ನು ಕಟ್ಟುವಂಥ ಕೆಲಸ, ಅವರಿಗೆ ಒಂದು ಶಿಕ್ಷಣದ ಮೇಲೆ ಒಂದು ಒಲವನ್ನು ತೋರುವ ಹಾಗೆ ಮತ್ತು ಅವರಿಗೆ ಒಳ್ಳೆಯ ಅಭಿರುಚಿಯನ್ನು ಬೆಳೆಸುವಲ್ಲಿ ಅಂಥ ವ್ಯವಸ್ಥೆಯನ್ನು ಎಲ್ಲವನ್ನು ಕೂಡ ಆ ವಿದ್ಯಾಸಂಸ್ಥೆಯಲ್ಲಿ ಮಾಡಿದ್ದೇವೆ. ಇದರ ಒಟ್ಟಿಗೆ ಅದಕ್ಕಾಗಿ ಅವರನ್ನು ಸಪ್ರೇಟಾಗಿ L K G U K ಜಿಯನ್ನು ಸಪ್ರೇಟಾಗಿ ಇಟ್ಟುಕೊಂಡು ಮತ್ತು ಸಿ ಬಿ ಎಸ್ ಸಿಯ ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಎಲ್ಲ ಮಕ್ಕಳು ಕೂಡ ಇವರು ಲೋಕಲ್ ಮಕ್ಕಳುಗಳು, ಅವರಿಗೆ ಇಟ್ಟುಕೊಂಡು ಆ ಆನಂದ ಸ್ವರೂಪದಲ್ಲಿ ನಾವು ಆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಂದೂ ವ್ಯಾಪಾರೀಕರಣ ಆಗದ ಹಾಗೆ ಅದಕ್ಕೆ ಭಾಳ ಕಡಿಮೆ ಮೊತ್ತದ ಶುಲ್ಕವನ್ನು ತೆಗೆದುಕೊಂಡು ಇಲ್ಲಿ ವ್ಯವಸ್ಥೆ ನಡೆಯುವುದು ಕೂಡ ನನಗೆ ಭಾಳ ಸಂತೋಷವನ್ನು ಕೊಟ್ಟಿದೆ. ಭಾಳಷ್ಟು ಒಳ್ಳೊಳ್ಳೆ ಮಕ್ಕಳುಗಳು, ಶ್ರೀಸಾಮಾನ್ಯರು ಬಂದು ಅಲ್ಲಿ ಸೇರಿದ್ದಾರೆ. ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಅದಕ್ಕೊಂದು ದೇವರ ಅನುಗ್ರಹ, ಗುರು ಹಿರಿಯರ ಆಶೀರ್ವಾದ, ಸನ್ಮಿತ್ರ ಸಹಕಾರ ಒದಗಿ ಬರಲಿ ಅಂತೇಳಿ ನಾನು ಈ ಸಮಯದಲ್ಲಿ ಕೇಳ್ತಾ ಇದ್ದೇನೆ.